ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಜಿ ಕೆ ಕ್ವಿಝನ್ ಕನ್ನಡ ಯೂಟ್ಯೂಬ್ ಚಾನಲ್ ಭಾರತದ ಮೊಟ್ಟಮೊದಲ ಮತ್ತು ಮಾಜಿ ಪ್ರಧಾನಮಂತ್ರಿಗಳ ಮುಂದುವರಿದ ಭಾಗವನ್ನು ನೋಡೋಣ ಹನ್ನೊಂದನೇ ಪ್ರಶ್ನೆ ಭಾರತದ ಹನ್ನೊಂದನೇ ಮಾಜಿ ಪ್ರಧಾನಮಂತ್ರಿ ಯಾರು ಆಪ್ಷನ್ಸ್ ಎ ಎಚ್ ಡಿ ದೇವೇಗೌಡ ಬಿ ಮುರಾರ್ಜಿ ದೇಸಾಯಿ ಸಿ ರಾಜೀವ್ ಗಾಂಧಿ ಡಿ ವಿ ಪಿ ಸಿಂಗ್ ಆನ್ಸರೀಸ್ ಎ ಎಚ್ ಡಿ ದೇವೇಗೌಡ ಹನ್ನೆರಡನೇ ಪ್ರಶ್ನೆ ಭಾರತದ ಹನ್ನೆರಡನೇ ಮಾಜಿ ಪ್ರಧಾನಮಂತ್ರಿಗಳು ಯಾರು ಆಪ್ಷನ್ಸ್ ಎ ಚಂದ್ರಶೇಖರ್ ಬಿ ಎಚ್ ಡಿ ದೇವೇಗೌಡ ಸಿ ಐ ಕೆ ಗುಜ್ರಾಲ್ ಡಿ ರಾಜೀವ್ ಗಾಂಧಿ ಆನ್ಸರೀಸ್ ಸಿ ಐ ಕೆ ಗುಜ್ರಾಲ್ ಹದಿಮೂರನೇ ಪ್ರಶ್ನೆ ಭಾರತದ ಹದಿಮೂರನೇ ಮಾಜಿ ಪ್ರಧಾನಮಂತ್ರಿ ಯಾರು ಆಪ್ಷನ್ಸ್ ಎ ಬಾಬು ಜಗಜೀವನ್ ರಾಮ್ ಬಿ ಮನಮೋಹನ್ ಸಿಂಗ್ ಸಿ ಪಿ ವಿ ನರಸಿಂಹರಾವ್ ಡಿ ಅಟಲ್ ಬಿಹಾರಿ ವಾಜಪೇಯಿ ಆನ್ಸರ್ ಈಸ್ ಡಿ ಅಟಲ್ ಬಿಹಾರಿ ವಾಜಪೇಯಿ ಹದಿನಾಲ್ಕನೇ ಪ್ರಶ್ನೆ ಭಾರತದ ಹದಿನಾಲ್ಕನೇ ಪ್ರಧಾನಮಂತ್ರಿಗಳು ಯಾರು ಆಪ್ಷನ್ಸ್ ಎ ಮುರಾರ್ಜಿ ದೇಸಾಯಿ ಬಿ ಮನಮೋಹನ್ ಸಿಂಗ್ ಸಿ ಚೌಧರಿ ಚರಣ್ ಸಿಂಗ್ ಬಿ ನರೇಂದ್ರ ಮೋದಿ ಆನ್ಸರೀಸ್ ಬಿ ಮನಮೋಹನ್ ಸಿಂಗ್ ಹದಿನೈದನೇ ಪ್ರಶ್ನೆ ಭಾರತದ ಹದಿನೈದನೇ ಪ್ರಸ್ತುತ ಪ್ರಧಾನಮಂತ್ರಿಗಳು ಯಾರು ಆಪ್ಷನ್ಸ್ ಎ ನರೇಂದ್ರ ಮೋದಿ ಬಿ ಮನಮೋಹನ್ ಸಿಂಗ್ ಸಿ ರಾಜೀವ್ ಗಾಂಧಿ ಡಿ ಐ ಕೆ ಗುಜರಾತ್ ಆನ್ಸರೀಸ್ ಏ ನರೇಂದ್ರ ಮೋದಿ ಇವರು ಪ್ರಸ್ತುತ ಪ್ರಧಾನಮಂತ್ರಿಗಳು ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಅನ್ನು ಒತ್ತಿ ನಂತರ ಆಲೆಂದು ಸೆಲೆಕ್ಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್